ರೀ ಬೆಲೆ ಕಟ್ಟಿದ್ದೀರಾ?
ಎಲ್ಲ 25,000 ಇವು.
25,000. ಹೆಣ್ಮೇಕೆ ಅಲ್ವಾ?
ಎಲ್ಲ ವಾತುಗಳು.
ವಾತ್ಗಳು ಚೆನ್ನಾಗವಲ್ರಿ.
ಹಾಂ,
ನೆನ್ನೆ ಗುಬ್ಬಿಗೆ ಬಂದಿರಲ್ವಾ?
ಗುಬ್ಬಿಗೆ ಬಂದಿದೆ ಸರ್, ಗುಬ್ಬಿಗೆ ಬಂದಿದೆ.
ಹ್ಮ್ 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 ಹ್ಮ್. ಇವು ಹೆಂಗೆ? ಇವು ಹೆಂಗೆ?
ಇವು 35 ಸರ್ ತಲೆ.
35.
ಹಾಂ,
ಇವು ವಾತಗಳೇ ಅಲ್ವಾ?
ಇವು ವಾತನೆ.
ಏನು ಕುರ್ಚಿ ಹೊಂದ್ಕೊಂಡ್ಬಿಟ್ಟಿದ್ದೀರಾ?
ಕಾಲು ಯಾಕೆ ಹುಷಾರಿರ್ಲಿಲ್ಲ,
ಅಯ್ಯೋ ಅಯ್ಯೋ, ಯಾಕೆ ಬಂದ್ರಿ? ಹ್ಮ್,
ಹಂಗೆ ಬಂದು ಹೊಟ್ಟೆಪಾಡಿಗೆ.
ಹೌದಲ್ವಾ? ಎಲ್ಲ ಹೆಣ್ಮೇಕೆನಾ?
ಎಲ್ಲ ಓದ್ಮೇಲೆ ಹ್ಞೂ, ಎರಡು ಹೆಣ್ಣು 6.5 8.5.
ಎಲ್ಲ ಓದ್ಬರೋದಾ? ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾ, 6.5ರಿಂದ 8.5ನಾ? ಎಲ್ಲ ವಾತ್ಮರಿನಾ?
ಹಾಂ, ಎಲ್ಲ ಓದ್ಮೇಲೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಲ್ಲ ತುಳ್ಕೊಂಡ್ಬಿಟ್ಟಿದ್ದಾರೆ ಯಾರು ಅಲ್ವಾ? ಹ್ಮ್. ಆಮೇಲೆ ಯಾವ್ದು ನಿಮ್ಮವ? ನಿಮ್ಮವ?
ಇವೆಲ್ಲ ನಮ್ಮವೇ.
ಹೌದಾ?
ಹ್ಞೂ ಹ್ಞೂ, ಇವೆಲ್ಲ ನಮ್ಮವೇ ಸರ್.
ಎಲ್ಲ ನಿಮ್ಮವೇ? ವಾ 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 ವಾ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವೆಲ್ಲ 12,000, 11,000.
ಓಹೋ ಹೋ, ಏನ್ ಸಸ್ತಾ ಮಾಡ್ಬಿಟ್ಟಿದ್ದೀರಾ?
ಹ್ಞೂ ಸರ್, ಇವಾಗ ಆಫರ್ ಇದೆ.
ಆಫರ್ ಇದೆಯಾ?
ಇದು ಇದಲ್ವಾ, ಇದು ಶ್ರಾವಣ ಅಂದ್ಬಿಟ್ಟು ಆಫರ್ ಬಿಟ್ಟಿದ್ದೀವಿ.
ಹಾ ಹಾ, ಶ್ರಾವಣ. ಹೌದಾ?
11,000, 12,000 ಅಷ್ಟೇ ಇವೆಲ್ಲ.
ಹೌದಾ? ಹಾ.
30 ಕೆಜಿ ಬರ್ತವೆ ಮಟನ್ನು.
ಓ, ಹೌದಾ?
ಹ್ಞೂ,
ಹ್ಮ್ ಹ್ಮ್.
ಮಟನ್ ತಗೊಂಡ್ರೆ 420 ರೂಪಾಯಿ ಮಟನು.
ಹೌದಲ್ಲ? ಹ್ಮ್ ಹ್ಮ್.
ಹ್ಞೂ, ಎಲ್ಲ ಆಫರ್ ಬಿಟ್ಟಿದ್ದೀವಿ.
ಆಯ್ತು ಆಯ್ತು ಆಯ್ತು.
ಶ್ರಾವಣ ತಿಂಗಳ ಮಾತ್ರ 420 ರೂಪಾಯಿ ಮಟನ್.
ಹೌದಲ್ಲ? ಇರ್ಲಿ ಇರ್ಲಿ.
ಮತ್ತೆ ಮಾಮೂಲಿ
ನೋಡಿ ಸರ್, ಇವೆಲ್ಲ 8.5 9,000 ಇವೆಲ್ಲ.
ಇವ.
ಇವೆಲ್ಲ 8.5 9,000 ಇವೆಲ್ಲ.
ಹೌದಾ?
ನೋಡಿ, ಅದು 9 ಕೇಳಿದ್ದಾರೆ, 10 10.5 ಹೇಳಿದ್ವಿ ನಾವು.
ಹೌದಾ? ಹಾ ಹಾ.
ವ್ಯಾಪಾರ ಕಮ್ಮಿ ಇರೋದ್ರಿಂದ, ಶ್ರಾವಣ ಇರೋದ್ರಿಂದ 400 ರೂಪಾಯಿ 420 ರೂಪಾಯಿ ಕೆಜಿ ಬಾಡು.
ಹೌದಾ?
ನೋಡಿ, ಇದು 11,000 ಇದು. ಇದೆಯಲ್ಲ, ಇದು 11,000 ಇದು.
ಇದಾ? ಹ್ಮ್ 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 ಹ್ಮ್.
35 ಕೆಜಿ ಇದೆ ಇದು.
ಹೌದಾ? ಓ ಓ ಓ ಓ. ಅಂದ್ರೆ ಶ್ರಾವಣ ಒಂದ್ ತಿಂಗಳಲ್ವಾ?
ಹ್ಞೂ ಸರ್, ಈ ತಿಥಿಪತಿ ಸತ್ತಿರ್ತಾರಲ್ಲ, ತಿಥಿಪತಿಗೆ ಮಾತ್ರ ತಗೊಂಡೋಗಿ ಕುಯ್ಕೊಬೇಕು.
ಹ್ಮ್ ಹ್ಮ್.
ಈಗ ಫಂಕ್ಷನ್ ಯಾರು ಮಾಡಲ್ವಲ್ಲ.
ಅವ್ರಿಗೆಲ್ಲ ಎಡೆ ಮಾಡ್ತಾರಲ್ವಾ?
ಹ್ಞೂ, ಎಡೆಗೋಸ್ಕರ ಕಮ್ಮಿ ಇದೆ ಸರ್ ವ್ಯಾಪಾರ.
ಹ್ಮ್ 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 ಹ್ಮ್. ಅಲ್ವಾ? ಹ್ಮ್ ಹ್ಮ್.
ನೋಡಿ, ಇವರೇ ನಮ್ಮ ಓನರ್, ಇವರೇ.
ಓನರಾ?
ಇಲ್ಲವ್ರು ನೋಡಿ.
ವಾ ವಾ ವಾ. ಹೌದಾ?
ಈ ಗಾಡಿ ಒಳಗೆ ಕೂತಾರಲ್ಲ, ಅವರೇ ನಮ್ಮ ಓನರು.
ಅವ್ರೇನಾ?
ನೋಡಿ ಇವರು, ಅವರೇ ನಮ್ಮ ಓನರು.
ಗೊತ್ತೇಳಿ ಮಾತಾಡ್ಸ್ಬೋದಾ?
ಅವ್ರು ವಿಡಿಯೋ ಮಾಡ್ತಾರೆ. ಮಾತಾಡ್ಸಿ ಮಾತಾಡ್ತಾರೆ.
ಮಾತಾಡ್ತಾರೆ ಸರ್. ನಿಮ್ ಪ್ರಕಾರ ವ್ಯಾಪಾರ ಅಂದ್ರೇನು?
ವ್ಯಾಪಾರ ಅಂದ್ರೆ ಸೋಲು ಗೆಲುವು ಸಹಜ. ಮೇಯ್ನು ಕೆಲಸ ಮಾಡ್ತಾ ಇರ್ತೈತೆ ಅದು.
ಹಾ ಹಾ
ಮಾತಾಡ್ತಾ ಇರ್ತೀವಿ, ಒಂದು ದೇಹಕ್ಕೂ ಒಂದು ಆರೋಗ್ಯಕ್ಕೂ ಒಂಥರ ಒಳ್ಳೇದು.
ಹಾ ಹಾ ಹಾ
ಅದು ಒಂದು ಸ್ವಲ್ಪ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ.
ಹಾ ಹಾ ಹಾ.
ವ್ಯಾಪಾರ ಅಂದ್ರೆ ಸೋಲು ಗೆಲುವು ಸರ್ವೇ ಸಾಮಾನ್ಯ, ಲಾಭ ನಷ್ಟ ಮಾಮೂಲಿ ಸಹಜ.
ಅಂದ್ರೆ ಲಾಭ ನಷ್ಟ. ಹಾ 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 ಹಾ. ನೀವು ಸಂತೆ ಇದ್ದಾಗ ಏನ್ ಕಲ್ತಿದ್ದೀರಾ ನೀವು?
ಸಂತೆಯಿಂದ ಎಷ್ಟೋ ಬುದ್ಧಿ ಕಲ್ತಿದ್ದೀವಿ.
ಕಲ್ತಿದ್ದೀರಾ? ಹಾ ಹಾ ಹಾ.
ಎಷ್ಟೋ ಬುದ್ಧಿ ಕಲಿತಿದ್ದವು, ಕಲ್ತಿದ್ದೀವಿ ಸಂತೆ ಒಳಗೆ.
ಅಲ್ವಾ?
ಒಬ್ಬೊಬ್ರು ಒಂಥರ ಮಾತಾಡ್ತಾ ಇರ್ತಾರೆ.
ಹಾ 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 ಹಾ
ಒಂದೊಂದು ಕಲಿಯವು ಇರ್ತವೆ, ಕಲಿಬೇಕಾಯ್ತೈತೆ, ಬಿಡ್ಬೇಕಾಗುತ್ತೆ.
ಹಾ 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 ಹಾ. ಸಂತೆ ಆ ಪಾಠ ಕಲ್ಸುತ್ತಲ್ವಾ?
ಹೌದು
ಸಂತೆ ಒಂದು ಯೂನಿವರ್ಸಿಟಿ ಅಂತ ಹೇಳ್ಬೋದಾ?
ಹೌದು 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 ಹೌದು.
ಅನುಭವಗಳ ಯೂನಿವರ್ಸಿಟಿ ಅಂತ ಹೇಳ್ಬೋದಾ? ಹಾ ಅಲ್ವಾ? ಎಷ್ಟೊಂದು ಅನುಭವಗಳು ಸಿಗ್ತಾ ಇಲ್ವಿ ಅಲ್ವಾ? ಅಂದ್ರೆ ಸಂತೆ ಅಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ.
ಆಮೇಲೆ ಎಲ್ಲ ಫ್ರೆಂಡ್ಶಿಪ್ಗಳೆಲ್ಲ ಸೇರ್ತೀವಿ. ಹಂಗೆ ಎಲ್ಲೆಲ್ಲಿಂದ ಬರೋ ಒಂದು ವಿಶ್ವಾಸ ಸೇರ್ಕೊಂತಿರ್ತೀವಿ.
ಅವ್ರ್ಯಾರು ಇವ್ರ್ಯಾರು ಎಲ್ಲಿಂದನೋ ಬಂದಿರ್ತಾರೆ, ಒಂದು ಜಾಗದಲ್ಲಿ ಸೇರ್ತಾರೆ ಅಲ್ವಾ?
ಹೌದು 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 ಹೌದು.
ಒಂದು ಜಾಗದಲ್ಲಿ ಸೇರ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ? ಯಾರು ಕೊಡ ಹೇಳಲ್ವಲ್ಲ, ಯಾರು ಬಾ ಅಂತ ಹೇಳಲ್ವಲ್ಲ ಅಲ್ವಾ?
ವಾರಕ್ಕೊಂದಿನ ವಾರಕ್ಕೊಂದಿನ ಸೇರ್ತಾ ಇರ್ತೀವಿ. ಹೌದು.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ.
ಬೆಲೆ ಏನ್ ಬೆಲೆ ಕಟ್ಟಿದ್ರಿ ರಮ್ಯಾರೇ?
ಎಲ್ಲ 7.5 ಕಟ್ಟಿದ್ದೀನಿ ಬನ್ನಿ.
ಎಲ್ಲ ಹೇಳೋರೇನಾ? ಎಲ್ಲ ವಾತ್ ಬರಿ.
ಬೋಲಾರು ನಾವು ಬಚ್ಚು.
ಗುಬ್ಬಿ ಮಾರಾಟ ಮಾಡಿರಾ?
ಖಾಲಿ.
ಖಾಲಿನಾ?
ಬರ್ತಾರೆ ಖಾಲಿ. ನಾಳೆ ದುಡ್ಡು ಎಣಿಸ್ಬಿಟ್ಟು.
ನೋಡ್ದೆ ನೋಡ್ದೆ.
ಅವಳೇ ದುಡ್ಡು ಎಣಿಸ್ಬಿಟ್ಟು.
ನೋಡ್ದೆ ನೋಡ್ದೆ, ಗುಬ್ಬಿಲಿ ಯಾರೋ ಒಬ್ರು ಮಾತಾಡ್ತಿದ್ರಲ್ಲ ಅವರು, ಜೋರಾಗಿ ಮಾತಾಡ್ತಿದ್ರು ಯಾರೊಬ್ರು. ಹ್ಮ್ ಹ್ಮ್
ಆಯ್ತಾ?
ಹಾ, ಆಯ್ತು, ಬಂದೆ ಬಂದೆ ಬಂದೆ. ನೋಡ್ರೆ, ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಒಂದಕ್ಕೆ 5,000.
5,000ನಾ? ಏನ್ ಟಗರು ಮರಿನಾ, ಕುರಿನಾ, ಪಟ್ಲ?
ಕುರಿ ಕುರಿ.
ಕುರಿ ಕುರಿ. ಒಂದಕ್ಕೆ 5,000. ಏನು ವ್ಯಾಪಾರ ಸ್ವಲ್ಪ ಡಲ್ ಇದೆ ಅಲ್ವಾ?
ಡಲ್ಲು.
ಹ್ಮ್ ಹ್ಮ್. ಅವ್ರಿಗೆ ಮಾತಾಡಿಸ್ತೀನಿ ನೋಡಿ. ನೀವೊಂದ್ ಸ್ವಲ್ಪ ಮಾತಾಡಿ.
ಸರ್ ಹೇಳಿ.
ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರ್ಬೇಕಾ ಬೇಡವಾ?
ಇರ್ಬೇಕು ಸರ್.
ಹೌದಾ?
ಇಲ್ಲ ಅಂದ್ರೆ ಕಷ್ಟ ಇದೆ.
ಹಾ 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 ಹಾ.
ನೋಡಿ. ಹ್ಞೂ.
ಅಂದ್ರೆ ಪ್ರೀತಿ ವಿಶ್ವಾಸ ಇಟ್ಕೊಂಡೇ ವ್ಯಾಪಾರ ಮಾಡ್ಬೇಕು.
ಇಲ್ಲ ಅಂದ್ರೆ ಮಾಡಕ್ಕಾಗಲ್ಲ, ಮನೆಗೆ ಮನಿಕಂಬೇಕು ಸರ್.
ಹಾ ಹಾ ಹಾ.
ವ್ಯಾಪಾರ ಮಾಡಕ್ಕಾಗಲ್ಲ.
ಹೌದಾ?
ಹ್ಞೂ.
ಆಮೇಲೆ ವ್ಯಾಪಾರದಲ್ಲಿ ಎಂಥ ಮಾತುಗಳನ್ನ ಆಡ್ಬೇಕು?
ಒಳ್ಳೆ ಮಾತಾಡಿದ್ರೇನೆ ಚಂದ.
ಹಾ ಹಾ.
ಜನ ಬ್ಯಾರೆರು ಎಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರೆ, ಅವೆಲ್ಲ ಮಾತಾಡ್ಬಾರ್ದು, ಒಳ್ಳೆ ಮಾತಾಡ್ಬೇಕು.
ಹಾ ಹಾ. ಅಲ್ವಾ? ಅಂದ್ರೆ ವ್ಯಾಪಾರದಲ್ಲಿ ಹಾ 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 ಹಾ.
ಖುಷಿ ಖುಷಿಯಿಂದ ವ್ಯಾಪಾರ ಮಾಡಿದ್ರೇನೆ ವ್ಯಾಪಾರ ಅನ್ನೋದು. ಖುಷಿ ಖುಷಿಯಿಂದ ವ್ಯಾಪಾರ ಮಾಡ್ಬೇಕು.
ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರ್ಬೇಕು.
ಇವ್ರ ತರ ಮಕ ಗಂಟಿ ಕಂಡು ವ್ಯಾಪಾರ ಮಾಡ್ರೆ ಆಗಲ್ಲ.
ಹೌದಾ?
ಖುಷಿಯಿಂದ ಮಾಡ್ಬೇಕು ಮಾಡಿದ್ರೆ.
ಕರೆಕ್ಟ್.